ಅಂದ್ರೆ ನೀವು ಯಾವುದೇ ಥರ ತಪ್ಪು ಮಾಡೇ ಇಲ್ಲ.
ಅಲ್ರಿ ಅತ್ತಿಗೆರ, ನೀವು ಸುಮ್ಮನೆ ಇಲ್ಲಿ ಕೋರ್ಟ್ ಅಂತಂದು ನಮ್ಮನ್ನ ನಿಂದ್ರಿಸಿ ಮರೆ ತೆಗಿಯಕತ್ತೀರಿ, ಮತ್ತೆ ಮ್ಯಾಲೆ ಸಾಲಕ್ಕೆ ಅಪವಾದ ಇಲ್ಲ ನಮ್ಮ ಅಪವಾದ ಹಾಕತ್ತೀರಿ. ಅಲ್ಲ, ನಾವು ಇಲ್ಲ ಅಂತ ಹೇಳಿದ್ಮ್ಯಾಗ ಬಲವಂತವಾಗಿ ನಮ್ಮ ಒಪ್ಸೋದು ಏನ್ರಿ ನಿಂತೈತಿ? ನಾವ್ ಇಲ್ರಿ, ಸುಮ್ಮನೆ ನಮ್ಮ ಅಣ್ಣನ ಮನಸ್ನಾಗ ಇಲ್ಲದ ಅಭಿಪ್ರಾಯ ತುಂಬಿಡ್ರಿ. ಇಲ್ಲಿ ನೋಡ್ರಿ, ನೀವು ಮತ್ತೆ ಅಣ್ಣ ಏನಾರ ಬೇರೆ ಮನಿ ಮಾಡ್ಕೊಂಡು ನಿಮ್ಮ ಪಾಡಿ ನೀವು ಇರ್ಬೇಕು ಅನ್ನೋದು ನಿಮ್ದು ಏನಾರ ಇದ್ದಿದ್ರೆ ಸುಮ್ಮನೆ ಮೊದ್ಲೇ ಹೆಂಡತಿ ಸತ್ತದು, ಆಮೇಲೆ ಈಗ ನಮ್ಮ ಕಾಟ ಕೊಡ್ತಾಳ, ಅವ್ರು ಕೊಡ್ತಾರ ಕೊಡ್ತಾರ, ಹ್ಮ್ ಇವೆಲ್ಲ ಹೇಳಿ ಅದು ಇದು ಮಾಡಿ ನಮ್ಮ ಅಣ್ಣನ ತಲೆ ತುಂಬೋದು, ಮತ್ತೆ ಅದು ನಮ್ಮಿಂದ ಅಗಸೋದು, ಇವೆಲ್ಲ ರಗಳಿ ಬ್ಯಾಡ್ರಿ. ಬೇಕಿದ್ರೆ ಕರ್ಕೊಂಡು ಹೋಗ್ರಿ, ನಿಮ್ಮ ಪಾಡಿ ನೀವು ಎಲ್ಲೇ ಇರ್ರಿ. ಆ ನಮ್ಮನ್ನೆಲ್ಲ ಈ ರೀತಿ ಬೀದಿ ಎಳೆಯ ಎಳೆಯಕ್ ಹೋಗ್ಬೇಡ್ರಿ, ನಾವು ಹೇಳಕತ್ತೀನಿ ನೋಡ್ರಿ.
Your honour, ನಾನು ಕೆಲವೊಂದು ಸತ್ಯ ಘಟನೆಗಳನ್ನ ನನಗಾದ ಅನುಭವನ ನಿಮ್ಮ ಮುಂದೆ ಬಿಚ್ಚಿಡ್ತಾ ಇದ್ದೀನಿ. ನಾನು ಇವ್ರ ಮನೆಗೆ ಇವರ ಹೆಂಡತಿಯಾಗಿ ನಾನು ಕಾಲಿಟ್ಟ ಕ್ಷಣದಿಂದ ನಾನು ಅಲ್ಲಿ ಹೋದ್ಮೇಲೆ ನಂಗೆ ಸ್ವಲ್ಪ ದಿವಸ ನನಗೆ ಒಂಥರ ಆ, ರಾಜವೈಭವ ಸಿಕ್ತು. ಯಾಕಂದ್ರೆ ನನಗೆ ಭಾಳ ಮರ್ಯಾದೆ, ನಮ್ಮ ಅತ್ತೆಯವರು ಭಾಳ ನನ್ನ ಪ್ರೀತಿ ತೋರಿಸ್ತಿದ್ರು. ನನಗೆ ಇದ್ದಲ್ಲೇ ಚಾ ನಾಷ್ಟ ಕೊಡ್ತಿದ್ರು. ನನಗೆ ಏನೋ ಒಂದು ಕೆಲಸ ಮಾಡ್ತಾ ಒಟ್ಟ ಅವಕಾಶನೇ ಕೊಡ್ತಿದ್ದಿಲ್ಲ ಕೆಲಸ ಮಾಡೋಕೆ, ತಾವೇ ಎಲ್ಲ ಮಾಡ್ಕೊಡ್ತಿದ್ರು. ನನಗೆ ಇದರಿಂದ ಏನೋ ಒಂಥರ ಅನುಮಾನ ಶುರುವಾಯಿತು. ಈ ರೀತಿ ಯಾರು ಹಂಗೆ ನಡ್ಕೊಳ್ಳೋಂಗಿಲ್ಲ, ಇಷ್ಟು ಯಾರು ಇರ್ತಾರ ಅತ್ತೆಯರು, ಇಷ್ಟು ಒಳ್ಳೆಯ ಅವ್ರ ನಿಜವಾದ ಪ್ರೀತಿ ಹೌದಾ ಅಲ್ಲ ಅಂತ ಒಂದು ರೀತಿ ನಾನು ಇದನ್ನ ಮಾಡ್ಕೋಬೇಕು ಅನ್ನೋದು ನನ್ನ ತಲೆ ಬಂತು. ಆ, ಆಮೇಲೆ ಇವ್ರ ಬಗ್ಗೆ ಆಮೇಲೆ ಭಾಗ್ಯಕ್ಕನ ಬಗ್ಗೆ ಸ್ವಲ್ಪ ತಿಳ್ಕೊಂತ ಹೋದಂಗೆ ಭಾಗ್ಯಕ್ಕ ಅವ್ರ ಅಪ್ಪ ಅವ್ವ ಸ್ವಲ್ಪ ಲಾಸ್ ಆದರು. ಅಂದ್ರೇನೋ ಎಲ್ಲ ಕಂಪ್ನಿ ಗಿಂಪ್ನಿ ಎಲ್ಲ ಮುಚ್ಕೊಂಡು ಹೋತು. ಅದು ಯಾವಾಗ ಅಂದ್ರೆ ಇವರು ಊರಿಗೆ ಹೋದ್ಮೇಲೆ ಅವ್ರಿಗೆ ಹಂಗಾತು. ಹಂಗಾದ್ಮೇಲೆ ಆ, ಅವಾಗ್ಲಿಂದ ಆಕೆಗೆ ಸ್ವಲ್ಪ ಕಾಟ ಕೊಟ್ಟಿರ್ಬೋದು ಏನೋ, ಆಸ್ತಿ ಸಲ ಮಾಡ್ಕೊಂಬಂದಿದ್ರು ಏನೋ ಅಂತ ಅನುಮಾನದ ಮೇಲೆ ನಾನು ಇವ್ರಿಗೆ ಸ್ವಲ್ಪ ಊರಿಗೆ ಹೋಗಂತ ಹೇಳ್ಕಳಿಸಿದ್ದೆ. ಇವರು ಊರಿಗೆ ಹೋದ್ಮೇಲೆ ಹ್ಮ್, ನಾನು ಅದೇ ರೀತಿ ನಮ್ಮಪ್ಪ ಅಮ್ಮಗ ಲಾಸ್ ಆಯಿತು ಹಂಗಂತ ನಾನು ಸುಳ್ಳ ಹೇಳಿದೆ. ಅದೇನಾಗ್ಬಿಟ್ಟು ಅವ್ರು ಅದನ್ನೇ ಕರೆ ಅಂತ ತಿಳ್ಕೊಂಡು ನನ್ಗೆ ಅತಿಯಾದ ಕಾಟ ಕೊಡಕತ್ರು. ಇವರ ತಾಯಿಯವರು ನನಗೆ ಭಾಳ ಕೆಲಸ ಹೇಳೋದು, ಏನು ಕೆಲಸ ಮಾಡ್ಬೇಡ ನೀ ರಾಣಿ ಹಂಗಿರು ಅಂತ ಅಂದವರು ಏಕ್ದಮ್ ಚೇಂಜ್ ಆದರು. ಕೆಲಸ ಹೇಳೋದು, ಕಾಟ ಕೊಡೋದು, ಬೈಯೋದು, ಸುಡಾ ಚಾಮಕ ಕುಗ್ಗೋದು, ಆ, ಈ ಥರ ಎಲ್ಲ ಮಾಡಕತ್ರು. ನನಗೆ ಅವಾಗಲೇ ಇವರೆಲ್ಲ ಹಿಂಗೆ ಮಾಡ್ಯಾರ ಭಾಗ್ಯಕ್ಕಗ ಅಂತ ನನಗೆ ಎಲ್ಲ ಗೊತ್ತಾಯ್ತು. ಅದಾ ಸ್ವಲ್ಪ ಒಂದು ಸ್ವಲ್ಪ ದಿವ್ಸಕ್ಕೆ ಇವರು ಏನದಲ್ಲ ಈ ರಾಜು ಅವರು ಅವರು ಒಂಥರ ನನ್ನ ಜೊತೆಗೆ ಮ್, ಅಸಭ್ಯ ನಡ್ಕೊಳ್ಳೋದು, ಏನೋ ಒಂಥರ ಬಂದಾಗೆಲ್ಲ ಹಾಡಾಡೋದು, ಆ, ಈ ರೀತಿ ಎಲ್ಲ ನಡೆಸಿದ್ರು. ಅದು ನನಗೆ ಏನೋ ಒಟ್ಟಿಗೆ ಮನೆಯೊಳಗೆ ಏನೋ ಭಾಳ ಅನಾಹುತ ಭಾಗ್ಯಕ್ಕೆ ಆಗೈತಿ, ಬದುಕ್ಯಾರೋ ಇಲ್ಲೋ ಅನ್ನೋ ಒಂದು ಡೌಟು ನನಗೆ ಪಕ್ಕ ಗೊತ್ತಾಯ್ತು. ಅದಾದ್ಮೇಲೆ ನಾನು ಕೆಲವೊಂದು ಸಾಕ್ಷಿಗಳನ್ನ ಕಲೆಕ್ಟ್ ಮಾಡಿಕೊಂಡು ರಾಮು ಅವ್ರಿಗೂ ಸ್ವಲ್ಪ ಹಿಂಗೆ ಹೋಗ್ರಿ ಅಂತ ಹೇಳಿದ್ದು ಎಲ್ಲ ನನಗೆ ಒಂದು ಒಳ್ಳೇದಾತ ಅಂದ್ಕೊಂಡು ಎಲ್ಲ ನಾನಾಗಿ ಎಲ್ಲ ಹುಡ್ಕೊಂಡು ಇದು ಮಾಡಿದ್ದಕ್ಕೆ ಇವತ್ತು ಕೋರ್ಟಿಗೆ ಬಂದು ಕೇಸ್ ಹಾಕಿರೋದಕ್ಕೆ ಇದೇ ಕಾರಣ your honour.
ಹಾ, ಸುಳ್ಳು ಸುಳ್ಳು ಇವರಣ್ಣ, ಎಲ್ಲ ಸುಳ್ಳು. ಈಕಿ ಹೇಳಕತ್ತಿದ್ದೆಲ್ಲ ಸುಳ್ಳು. ಏ ಅಣ್ಣ, ಈಕಿ ಬಾಳ ಬದ್ಮಾಸಿ ಇದಳಕಿ ನೋಡು, ಮನ್ಯಾಗ ಮನಿ ಮುಡ್ಕಿದಳಕಿ. ಹ್ಮ್ ನೋಡು ಹೆಂಗ್ ಸುಳ್ಳು ನಮ್ ನಮ್ ನಡುವನ ಜಗಳ ಹಚ್ಚಿ ಹೆಂಗ್ ಮಾಡ್ತಾ ನೋಡು. ನಾ ಹಂಗ್ ಮಾಡೇ ಇಲ್ಲ, ಹೆಂಗ್ ಸುಸಿ ಕೇಳ್ತಾ ಹುಡುಕಿ ಮೊದ್ಲೇ ಆಕಿಗೆ ಯಪ್ಪ ದೇವ್ರೇ ಇಲ್ಲೋ ಮರೆಯ, ಈಕಿ ಕುಟುಂಬ ನಾನು ನಡ್ಕೊಂಡಿಲ್ಲ, ಸುಳ್ಳು ಹೇಳಕತ್ತಾಳಕಿ.
ಹೌದಾ, ನೀವು ಹಂಗೆ ಹೇಳೇ ಇಲ್ಲ?
ಯಾವಾಗ ಹೇಳೇನ್ರಿ?
ಏ ರಾಜಶೇಖರ್, ಅದು ಫೋನ್ ತೊಂಬರಪ್ಪ ಇಲ್ಲೋಟು.
ಹಾ ಮೇಡಮ್.
ಹಾಂ ಪ್ರಸಾದ್, ಅದು ರೆಕಾರ್ಡ್ ಆನ್ ಮಾಡೋದು ನಾ ಹೇಳಿದ್ನಲ್ಲ.
ಹಾ ಮೇಡಮ್. ಅಂತ ಹೇಳಿದ್ನಲ್ಲ, ನನಗಂದ್ರ ನೀವು ಬಹಳ ಇಷ್ಟ. ನೀವು ಮನಸ್ ಮಾಡಿದ್ರ, ನೀವು ನನ್ ಜೊತೆಗೆ ಕೋಪರೇಟ್ ಕೊಟ್ರ ಮತ್ತೆ ನಾವಿಬ್ರು ಚಂದಾಗಿರ್ಬೋದು. ಅದು ನಮ್ಮ ಅಣ್ಣ ಏನೇ ಕೆಲ್ಸಕ್ಕೆ ಬರ್ಲಾಗ ಒಂದೇ ಹೆಂಡತಿ ಕೊಟ್ಟಾಗೂ ಸುದ್ದಾಗಿ ಬಾಳೆ ಮಾಡ್ಲಿಲ್ಲ. ಈಗ ನಿಮ್ಮನ್ನು ಮಾತಾಡ್ಸಲ್ಲ, ನಿಮ್ ಕೊಟ್ಟಾಗೂ ಚಂದಾಗಿರ್ವಲ್ಲ. ಮತ್ತೆ ಹಿಂಗಾದ್ರೆ ಹೆಂಗ? ಪಾಪ ನಿಮಗೂ ಆ, ಗಂಡ ಹೆಂಡತಿ ಚಂದಾಗಿರ್ಬೇಕನ್ನ ಆಸೆಲಿಂದ ಮದ್ವೆ ಮಾಡ್ಕೊಂಡ್ ಬಂದಿರಿ. ಮತ್ತೆ ಏನ್ ಮಾಡಕ್ಕಾಗತ್ತ? ಅದಕ್ಕೆ ನಾ ನಿಮ್ ಕೊಟ್ಟಾಗ ಗಂಡ ನಂಗೆ ಚೆನ್ನಾಗಿರ್ತೇನಪ್ಪ, ನೀವು ಅದ್ರ ಬಗ್ಗೆ ಚಿಂತೆ ಮಾಡಕ್ ಹೋಗ್ಬೇಡ್ರಿ. ಏನ್ ಎಲ್ಲ ನಿಮಗೆಲ್ಲ ಆ, ನಮ್ಮ ಊರೆಲ್ಲ ಮನೆ ಕಾಟ ಕೊಡಕತ್ತಾರಲ್ಲ, ಅದನ್ನು ಬೇಕಾದ್ರೆ ನಿಲ್ಲಿಸ್ತೀನಿ. ಹ್ಮ್ ಇಲ್ಲ ಅಂದ್ರೆ ನಿಮ್ಮನ್ನ ಎಲ್ಲರ ಬೇರೆ ಮನೆ ಮಾಡಿ ಇಟ್ಕೊತೀನಿ ಆದಷ್ಟು ಜಲ್ದಿ. ಆ, ನಿಮ್ ನಿಮ್ಗೆ ಚಿಂತೆನೆ ಮಾಡ್ಬಿಡ್ರಿ ನೀವು, ನಾ ಹಂಗ್ ನೋಡ್ಕೋತೀನಿ ನಿಮ್ಮನ್ನ.
ಏನೋ ಏನ್ ಹಿಂಗ್ ಮಾತಾಡ್ಕತ್ರಲ್ಲವ?
ಯಪ್ಪ, ಇದನ್ನೆಲ್ಲ ಯಾವಾಗ ರೆಕಾರ್ಡ್ ಮಾಡ್ಕೊಂಡು ಅಳಿಕಿ? Objection your honour. ಹಾ ಹೇಳ್ರಿ ರಾಜಶೇಖರ್ ರೀ, ನಿಮ್ದೇನು? Your honour, ಇವಾಗ ಯಾರು ಯಾರು ದನಿ ಬೇಕಾದ್ರೂ ಮಾಡಿ ಮಾತಾಡ್ಬೋದು. ಫಿಲ್ಮ್ ಆಕ್ಟರ್ಸ್ ಎಲ್ಲ ನೋಡ್ತಾರಲ್ರಿ, ಮಿಮಿಕ್ರಿ ಇದು ಮಾಡಿ ಯಾರು ಬೇಕಾದ್ರೂ ಯಾಮರ್ಸಿ ಎಂತಂತ ದೊಡ್ಡ ದೊಡ್ಡ ಆಕ್ಟರ್ಸ್ ದನಿನ ಮಾತಾಡ್ತಾರೆ. ನಾವೆಲ್ಲ ನೋಡಿದ್ದೆಲ್ಲ ಕಾಮನ್. ಈ ರೀತಿ ಫೋನ್ಯಾಗ ನಮ್ಗೆ ಅವ್ರ ದನಿ ಇವ್ರ ದನಿ ಅಂತಂದು ನಾವು ನಂಬಕ್ ಆಗೋದಿಲ್ರಿ. ಅದೆಲ್ಲ ಸತ್ಯ ಅಂತ ನನಗೇನು ಅನ್ಸೋಲ್ತು. ಅದೆಲ್ಲ ಮಿಮಿಕ್ರಿ ಅವ್ರನ್ನ ಕರೆಸಿ ಸುಳ್ಳು ಮಾಡಿದ್ರು ಮಾಡಿರ್ಬೋದ್ರಿ. ಹಾ ಹೌದೌದು, ನಾ ಎಲ್ಲ ಹಿಂಗೆ ಯಾವಾಗ ಮಾತಾಡೀನಿ? ನಾ ಹಿಂಗ್ ಮಾತಾಡೇ ಇಲ್ಲ ನಾನು. ಇದೆಲ್ಲ ಸುಳ್ಳು. ಯವ್ವ, ಈಕಿ ಹೆಂಗದಾಳ ಅಂದ್ರಕಿ ಯಾರನ್ನ ಕರೆಸಿ ಮಾತಾಡ್ಸ್ಕೊಂಡು ನನ್ನ ಸುಳ್ಳು ಹೇಳ. ಯಪ್ಪ, ಈ ಅಣ್ಣ ನಾ ಮಾತಾಡಿದೆಲ್ಲ ಅದು.
ಸರಿ ಪ್ರಸಾದ್, ನೀವು your honour, ನಾನು ಒಂದು ವಕೀಲ ಆದ್ಮೇಲೆ ನಾನು ಇಂಥ ನೂರು ಕೇಸ್ ಹ್ಯಾಂಡಲ್ ಮಾಡೀನಿ. ನನಗೂ ಎಲ್ಲ ಯಾವ ಸಾಕ್ಷಿ, ಯಾವುದು ಪ್ರೂಫು, ಏನು ತೋರಿಸ್ಬೇಕು, ಏನು ತೋರಿಸ್ಬಾರ್ದು, ಯಾವುದು ಸತ್ಯ ಯಾವ ಸುಳ್ಳು ಅನ್ನೋದನ್ನ ನಾನು ಬೇರೆದವ್ರದ್ದು ಮುಖ ಇದಕ್ಕೆ ನ್ಯಾಯ ಒದಗಿಸ್ಕೊಳ್ಳೋ ಮುಂದೆ ಇವೆಲ್ಲ ಮಾಡಿದ ಆಟ ನನಗೆ ಎಲ್ಲವೂ ಎಲ್ಲ ಜಗ್ಗಿ ಗೊತ್ತು, ಅನುಭವನೂ ಗೊತ್ತು. ಅಂಥದ್ರಲ್ಲಿ ನನ್ನ ವೈಯಕ್ತಿಕ ಜೀವನದಾಗ ಈ ಥರ ನಡೆದೈತೆ ಅಂದಮೇಲೆ ನಾನು ಅದು ಹೆಂಗೆ ಸಾಕ್ಷಿ ಸರಿಯಾಗಿ ಇಟ್ಕೊಳ್ಳಾರ್ದಂಗೆ ಯಾರ್ದೋ ಒಬ್ರದ್ದು ಫೇಕ್ ಮಿಮಿಕ್ರಿ ಆ್ಯಕ್ಟಿಂಗ್ ಮಾಡೋರು ಕರೆಸ್ಕೊಂಡು ಈ ಥರ ಎಲ್ಲ ಆಡಿಸ್ತೀನಿ ಅಂತ ಇವ್ರು ಯಾವ ಇದ್ರ ಮೇಲೆ ನಂಬಿದ್ರು? ಅಲ್ಲ, ನೀವು ಒಬ್ಬ ವಕೀಲರದಿರಿ, ನೀವು ಕ್ಯಾಸ್ ಇದೆ ಅಂತವೆಲ್ಲ ಎಸ್ ಕೇಸ್ ಹ್ಯಾಂಡಲ್ ಮಾಡ್ತೀರಿ. ನಾನು ನನ್ನ ವೈಯಕ್ತಿಕ ಕೇಸ್ನಾಗ ಫೇಕ್ ಇದನ್ನ ಮಾಡ್ತೀನಿ, ನೀವು ಹೆಂಗೆ ಅನ್ಕೊಂಡ್ರೆ ನೀವು? ನಾನು ಅದಕ್ಕೆ ನನಗೆ ಗೊತ್ತಿತ್ತು, ನಾನು ಇದನ್ನ ಬರೀ ವಾಯ್ಸ್ ರೆಕಾರ್ಡನ್ನ ಮಾಡಿಲ್ಲ, ವಿಡಿಯೋ ರೆಕಾರ್ಡನ್ನು ಮಾಡಿ ನಾನು. ಸರ್, ನೀವು ಬೇಕಿದ್ರೆ ಇದನ್ನ ನೋಡಿ ನಂಗೆ ಕೊಡ್ಬೋದು.
ಪರವಾಗಿಲ್ಲ, ಎಲ್ಲ ಕೇಸಿಂದ ಎಲ್ಲ ಸಾಕ್ಷಿ ಎಲ್ಲ ಆದ್ಮೇಲೆ ನಾನು ಇಸ್ಕೋತೀನಿ ತಗೋರಿ.
ಏನ್ರಿ ರಾಜಶೇಖರ ಸರ್ ವಕೀಲ್ರಿ, ಇನ್ನು ಇನ್ನು ನನ್ನ ಬತ್ತಳಿಕೊಳಗ ಇನ್ನೂ ಭಾಳಷ್ಟು ಬಾಣಗದ ಅದಾವ್ರಿ, ಒಂದೊಂದಾಗಿ ಬಿಡ್ತಿರ್ತೀನಿ, ಒಂದೊಂದಾಗಿ ತೊಗೊಂತಾ ಇರ್ರಿ. ಹ್ಞೂ ಈಗ ಹೇಳ್ರಿ, ಆ ಭಾಗ್ಯ ಅವ್ರಿಗೆ ಏನು ಮಾಡಿದ್ರಿ? ಅವ್ರನ್ನ ಕೊಂದ್ರೆ ಅಥವಾ ಏನು ಮಾಡಿದ್ರಿ? ಅಲ್ಲ, ನೀವಾಗೆ ನೀವು ಬಾಯ್ ಬಿಟ್ರೆ ಒಳ್ಳೇದು, ಇಲ್ಲ ಅಂದ್ರೆ ಮತ್ತೆ ನಾವು ಇದನ್ನ ಪೊಲೀಸಿಗೆ ಹ್ಯಾಂಡ್ ಓವರ್ ಮಾಡಿ ಅವ್ರ ಮುಖಾಂತರ ಬಾಯ್ ಬಿಡಿಸೋ ಕೆಲಸ ಮಾಡ್ಬೇಕಾಗತ್ತೆ. ಬರೀ ನಿಮ್ಮೊಬ್ಬರನ್ನ ಅಲ್ಲ, ಮತ್ತೆ ನಿಮ್ಮ ತಂದೆ ತಾಯಿ ನಿಮ್ಮ ತಂಗಿ ಎಲ್ಲರನ್ನೂ ಕಳಿಸ್ಬೇಕಾಗತ್ತೆ.
ಅಲ್ಲ, ನಾ ಏನು ಮಾಡಿಲ್ಲ ಅಂದ್ರೆ ಯಾಕೆ ನನಗೆ ಹಿಂಗೆ ಸುಮ್ ಸುಮ್ಕೆ ಮಾಡತ್ತೀರಿ ನೀವು? ನಾ ಏನ್ ಮಾಡಿಲ್ಲ.
ಸರಿ, ನೀವು ಹೋಗ್ರಿ. ಚೆನ್ನಮ್ಮರನ್ನ ಕರೆಯಪ್ಪ.
ಚೆನ್ನಮ್ಮ, ಚೆನ್ನಮ್ಮ, ಚೆನ್ನಮ್ಮ.
ಹ್ಞೂ ಹೇಳ್ರಿ ಚೆನ್ನಮ್ಮ ಅವ್ರೆ, ನೀವು ನಿಮ್ಮ ಸೊಸೆಗೆ ಎಷ್ಟು ಕಾಟ ಕೊಟ್ಟಿದ್ರಿ? ಹಾಂ, ನಾನು ಯಾಕೆ ಕಾಟ ಕೊಡ್ಲಿ? ಇವ ನನಗೆ ಏನು ಕಾಟ ಕೊಟ್ಟಿಲ್ಲ, ಆಕೆ ಎಲ್ಲಿ ಹೋದ ನಂಗೆ ಗೊತ್ತೇ ಇಲ್ಲ. ಅಲ್ಲ, ಮೊದಲೇದಕ್ಕಿದ್ ಬಿಡ್ರಿ, ಎಣೆ ನಿಮ್ಮ ಎಣೆ ಸೊಸೆ ಎಷ್ಟು ಕಾಟ ಕೊಟ್ಟಿದ್ರಿ?
ಯವ್ವ, ಏನ್ ಬೈದೆ ನೀನು? ಹಿಂಗ ನೀನು ಇಂಥ ಕೆಲಸ ಮಾಡಿದ?
ಏ ನಾನು ನಾನು ನಾ ಏನು ಮಾಡಿಲ್ಲ, ಈಕಿ ಸುಳ್ಳ ಸುಳ್ಳು ಹೇಳ್ತಾ. ಏ ಏ ಹರ್ಬಿಟ್ಟಿ, ಈಗ ಸುಸುಕೆ ನನಗೆ ನನ್ನ ಮಗಗೆ ತಂದಿರ್ತೀನಿ, ನಾನೇನಾದ್ರು ನಿನಗೆ ಕಾಟ ಕೊಟ್ಟಿದ್ದ ನಿನಗೆ? ನಾ ಏನು ಮಾಡಿಲ್ಲ, ನೀನು ಎಷ್ಟು ನೋಡ್ಕೊಂಡು ನನಗೆ ಗೊತ್ತೇನ? ಹ್ಞೂ ಸರಿ ಬಿಡ್ರಿ, ಹಂಗಿದ್ರ ನನ್ನ ಕಾಟ ಕೊಟ್ಟಿದ್ದು ಬೇಡ, ನನ್ಗೆ ಹೋಲ್ ಬಿಡ್ರಿ. ನಾನೀಗ ಬಾ ಭಾಗ್ಯಕ್ಕನ ಬಗ್ಗೆ ಬರ್ತೀನಿ. ಭಾಗ್ಯಕ್ಕೆ ನೀವು ಎಷ್ಟು ಕಾಟ ಕೊಟ್ರಿ? ಭಾಳ ಕಾಟ ಕೊಟ್ಟಿದ್ರಂತ, ಭಾಳ ಹಿಂಸೆ ಕೊಡ್ತಿದ್ರಂತ. ಹಾಂ, ನಾನಾ? ಏ ಇಲ್ಲ ಇಲ್ಲ, ಯಾರು ನಿನಗೆ ಹೇಳಿದ್ರು ಕರೆಸಿಲ್ಲ ಅವ್ರನ್ನ ಕೇಳ್ತೀನಿ. ಹೌದಾ, ಸರಿ ನೀವು ಹೋಗಿ ಕೂತ್ಕೋರಿ, ಕರೆಸ್ತೀನಿ. ಯಾವಾಗ ಹಡ್ಬಿಟ್ಟಿ ಸುಸುಕ ನನ್ನ ಮನೆ ಬಗ್ಗೆ ಹೇಳ್ತಾಳ, ನಾನು ಕಾಟ ಕೊಟ್ಟದ್ದು ಯಾರು ನೋಡಿದ್ದಾರ? ಬರ್ಲಿಕ್ಕೆ ಜುಟ್ಟು ಹಿಡಿದು ಹೊಡಿತೀನಿ ಆಕಿನ. ಪ್ರೇಮ ಅವ್ರನ್ನ ಕರಿಯಪ್ಪ.
ಪ್ರೇಮ, ಪ್ರೇಮ, ಪ್ರೇಮ.
ಹಾಂ, ಏನು ನಿಮ್ಮ ಹೆಸರು? ನನ್ನ ಹೆಸರು ಪ್ರೇಮ ಅಂತಾರೆ. ಹಾಂ, ಸತ್ಯವನ್ನೇ ಹೇಳುತ್ತೇನೆ, ಸತ್ಯವನ್ನು ಬಿಟ್ಟು ಬೇರೆ ಏನು ಹೇಳೋದಿಲ್ಲ ಅಂತ ಪ್ರಮಾಣ ಮಾಡ್ರಿ. ಸತ್ಯವನ್ನ ಹೇಳ್ತೀನಿ, ಸತ್ಯ ಬಿಟ್ಟು ಬೇರೆ ಏನು ಹೇಳೋದಿಲ್ಲ. ಅಯ್ಯೋ ಅಯ್ಯೋ, ಈ ಹೇಳ್ಬಿಟ್ಟೆ ಈ ಬೆಂಡೆ, ಯವ್ವಾ ದೇವ್ರ, ಅನ್ಕೊಂಡು ನೋಡು ಅನ್ಕೊಂಡು ಈ ಮೂಳಿ ಪ್ರೇಮಿನ ಅವಾಗ ಮನೆ ಬಿಟ್ಟು ಒದ್ದು ಓಡಿಸಿದ್ದೆ ಬಿಡು. ನಾನು ಆಕೆ ಕಾಟ ಕೊಡೋಕಂದ್ ಮುಂಚೆಕ ಆದ್ರೆ ಈಗೆಲ್ಲ ಹೆಂಗ್ ಗೊತ್ತು? ಸುಳ್ಸುಕ್ ಏನಾರು ಕತ್ತಿ ಕಟ್ಟಿ ಹೇಳ್ತಾಳ ಏನ? ತಡಿ ತಡಿ, ಹಂಗೇನ ಸುಳ್ಳ ಕತ್ತಿ ಕಟ್ಟಿ ಹೇಳಿ ಈ ಬೆಂಡ್ಲೇನ್ ಮತ್ತೆ ಊರಾಗ ನಡೆಸ್ಕೊಡಂಗಿಲ್ಲ, ಹಂಗೆ ಮಾಡ್ತೀನಿ ಕಿನ್ನ. ಹಾಂ ಪ್ರೇಮಕ್ಕ ಅವರೇ, ಈಗ ನಾನು ನಿಮ್ಗೊಂದು ಕೆಲವೊಂದು ಪ್ರಶ್ನೆಗಳನ್ನ ಕೇಳ್ತೀನಿ. ನೀವು ಯಾವುದೇ ಥರ ಅಂಜು ಒಳಕು ಯಾವ್ದು ಇಲ್ಲಿ ಭಯ ಪಟ್ಕೊಂಡು ಏನೋ ಮುಚ್ಚಿಟ್ಕೊಳ್ಳೋದು ಅಂಥದ್ದೇನು ಮಾಡ್ಬಿಡ್ರಿ. ನಿಮ್ಗೇನು ನೋಡಿರಿ, ಏನು ಕೇಳಿರಿ, ಏನು ನಡೆದೈತಿ ಎಲ್ಲ ಸತ್ಯ ಘಟನೆಯನ್ನು ಕೋರ್ಟ್ ಮುಂದೆ ಎಲ್ಲ ಒಪ್ಪಿಸ್ಬೇಕು. ಈಗ ನೀವು ಚೆನ್ನಮ್ಮರ ಮನೆ ಕೆಲ್ಸಕ್ಕೆ ಹೋಗ್ತಿದ್ರೆ? ಹ್ಞೂ ರೀ, ಮೊದಲಿಂತ್ರ ಏನು ಹೋಗ್ತಿದ್ದಿಲ್ಲ ರೀ, ಮದುವೆ ಆತಲ್ರಿ. ಮೊದ್ಲು ಆಕಿ ಮನೆಗೆ ಒಬ್ರು ಬೇರೆದಾರ ಕೆಲ್ಸಕ್ಕೆ ಬರ್ತಿದ್ರಿ, ಅಕ್ಕಿ ಬಿಟ್ಟಿಲ್ರೆ, ಹಂಗಾಗಿ ನನಗೆ ಬರ್ತೀನಿ ಅಂತ ಕೇಳಿದ್ರಿ ಕಿ ಚೆನ್ನವ್ವ. ಮತ್ತು ನನಗೂ ಹೊರಗೆ ಹೋಗಿ ದುಡಿದು ಬಿಸ್ಲಾಗೋದಕ್ಕಿಂತ ಇಲ್ಲೇ ಮನೆ ಅಂತಲೇ ಮನ್ಯಾಗ ನಳ್ಳಾಗ ದುಡಿಯೋದು ಬೇಸ್ ಅಂತಂದು ಆಯ್ತು ರೀ ಅಂತ ಅವ್ರ ಮನೆಗೆ ಹೋಗಿದ್ರಿ. ಹಾಂ, ಎಷ್ಟು ದಿನ ಮಾಡಿದ್ರಿ ಅಲ್ಲಿ ಕೆಲಸನ? ನಾನು ರೀ ಈ ರಾಮು ಸರ್ ರೀ ದುಬೈಗೆ ಹೋದ್ರಿ. ರಾಮು ಸರು ದುಬೈಗೆ ಹೋಗೋ ತನಕ ನನ್ನ ಕೆಲಸಕ್ಕೆ ಇಟ್ಕೊಂಡಿದ್ದರೆ. ಅವ್ರು ಯಾವಾಗ ಅತ್ತಾಗ ದುಬೈಗೆ ಹೋದ್ರು ನೋಡ್ರಿ, ಎರಡು ದಿವಸನ ಮಾಡಿದ್ರಿ. ಆಮೇಲೆ ಅದಾದ್ಮೇಲೆ ನೀವು ಬ್ಯಾಡ್ ನಡಿ ಅಂತಂದು ಓಟು ಪಗಾರ ಕೊಟ್ಟು ಕಳಿಸ್ಬಿಟ್ರಿ. ಹೌದಾ? ಇದಕ್ಕಿದ್ದಂಗೆ ನಿಮ್ಮನ್ನ ಹಿಂಗೆ ಕೆಲಸ ಬಿಡಿಸಿ ಕಳ್ಸಾಕತ್ತದ ಎದಕ್ಕೆ ಅಂತ ನೀವು ಕೇಳಿಲ್ಲ ಅವ್ರನ್ನ? ಕೇಳಿದ್ರಿ, ಆದ್ರೆ ಅದಕ್ಕೂ ಎರಡು ದಿವ್ಸ ಮುಂಚೆ ಅನ್ನಲ್ರಿ, ಒಂದು ಎರಡು ದಿವ್ಸ ಮುಂಚೆಕ ಈ ಏನು ಭಾಗ್ಯ ಇದ್ಲಲ್ರಿ, ಆ ಭಾಗ್ಯರ ಅಪ್ಪ ಮತ್ತು ಅವ್ವ ಸ್ವಲ್ಪ ಅದೇನೋ ಲಾಸ್ ಆತಂತ್ರಿ. ಹಂಗಾಗಿ ಅವರು ಬೀದಿಗೆ ಬಂದರು, ಹಂಗ ಹಿಂಗಂತ ಗುಸು ಗುಸು ಮಾತಾಡ್ತಿದ್ದರಿ. ಅವಾಗಿಂತ್ರ ಚೆನ್ನಮ್ಮ ಮತ್ತು ಮನೆಗೆಲ್ಲ ನಡವಳಿಕೆ ಪೂರಾ ಚೇಂಜ್ ಆತ್ರಿ. ಒಂಥರ ಆಕೆ ಭಾಗ್ಯನ ಕಂಡ್ರೆ ಸೇರ್ತಿದ್ದಿಲ್ಲ. ಮೊದಲ ಕೆಲಸ ಒಟ್ಟ ಮಾಡಿಸ್ತಿದ್ದಿಲ್ರಿ, ಆಕೆ ಊಟಾಗ ಭಾಳ ಚಂದ ನೋಡ್ಕೊಂತಿದ್ರಿ. ಆಮೇಲೆ ಆಮೇಲೆ ಆಕೆ ಬರೀ ಬೈಯೋದು, ಕೆಲಸ ಹೇಳೋದು, ಹಂಗ ಹಿಂಗ ಜಗ್ಗಿ. ಆಕಿ ನೋಡ್ರೆ ಪಾಪ ಶ್ರೀಮಂತರ ಮನೆ ಬೆಳೆದಕ್ರೆ ಕೆಲಸನೇ ಗೊತ್ತಿದ್ದಿಲ್ರಿ. ಆ ಬೈದ್ ಕೆಲಸ ಇದು ಮಾಡೋದಕ್ಕೆ ಪಾಪ ಹುಡುಗಿ ನಾನಾ ಆಕಿ ಕಷ್ಟ ನೋಡ್ಲಾರ್ದ ಒಟ್ಟು ಕಲಿಸ್ತಿದ್ರಿ, ಹಿಂಗೆ ಮಾಡುವ ಹಂಗೆ ಮಾಡು ಅಂತಂದು ಕಲಿಸಿ ಕಲಿಸಿ ಮಾಡಿಸ್ತಿದ್ರಿ. ಹಂಗೆ ಮಾಡಿಸಿ ಒಟ್ಟು ಇದ್ದಿದ್ದಾಗ ಭಾಳ ಕಾಟ ಕೊಡಕತ್ತಿಲ್ಲ. ಅಂದ್ರೇನು ಜಗ್ಗಿ ಕೆಲಸ ಮಾಡೋದು, ಮಾಡಕ್ಕೆ ಬರ್ಲಿಲ್ಲ ಅನ್ಕೊಳ್ಳಿ, ನೀನು ಅಂತಕಿ ಇಂತಕಿ ಬಿಕಾರಿ ಮನೆ ತೊಗೊಂಬಂದು ಕೆಲಸ ಮಾಡಿಲ್ಲ, ನಿನ್ನೊಳೆ ಕಟ್ಕೊಂಬಂದು ಹಂಗೆ ಹಿಂಗೆ ನನ್ನ ಮಗ ಇನ್ನೊಂದು ಮದುವೆ ಮಾಡ್ತೀನಿ ಹಾ ಹಿಂಗೆ ಅಂತ ಒಟ್ಟ ಅಂತಿದ್ರಿ. ನನಗೆ ಯಾವಾಗ ಇದು ಕಿವಿಗೆ ಬಿಡ್ತಾವು ಅಂತಂದು ಗೊತ್ತಾತಲ್ರಿ. ಬಹುಶಃ ಅದ ಕಾರಣಕ್ಕೆ ಇನ್ನು ನಮ್ಮ ಮನೆಯಂದು ಈಕಿಗೆ ಗೊತ್ತಾತಂದ್ರೆ ಹೊರಗಿನವ್ರಿಗೆ ಗೊತ್ತಾಗ್ಬಾರ್ದಲ್ಲ ಅನ್ನೋ ಒಂದು ವಿಚಾರಕ್ಕೆ ನಾನು ಬಿಡಿಸಿಲ್ಲ ಅಂತ ಅನಿಸ್ತ್ರಿ. ಅಷ್ಟಕ್ಕೂ ಕೇಳಿದ್ರಿ, ಇಲ್ಲ ಇನ್ಮ್ಯಾಗ ನಮ್ಮ ಸೊಸಿ ಎಲ್ಲ ಕೆಲಸ ಕಲೀಲಿ, ಹ್ಞೂ ಆಕೆ ಮಾಡ್ಲಾಳವ ಕೆಲಸ ಇದ್ರವ ಮಾಡೋದು ಕಲಿಬೇಕಾಕಿ, ಅದಕ್ಕೆ ಬ್ಯಾಡ ಅಂತ ಬಿಡ್ಸಾಕತ್ತೀನಿ ಅಂತೇಳಿ ಹಿಂಗೆ ಹೇಳಿ ನಾನು ಬಿಡಿಸ್ಬಿಟ್ರಿ. ಓಹೋ, ಅಂದರೆ ಇದೆಲ್ಲ ರಾಮು ಅವರು ದುಬೈಗೆ ಹೋದ್ಮ್ಯಾಗ ನಿನಗೆ ತಿಳಿದ ಮಟ್ಟಿಗೆ ಬದಲಾವಣೆ ಆದಂಥ ಕ್ಷಣಗಳು. ಹ್ಞೂ ಹೌದ್ರಿ. That's all your honour.
ಹಾ ರಾಜಶೇಖರ್ ಅವರೇ, ನೀವೇನಾದ್ರೂ ಇವ್ರನ್ನ ಪ್ರಶ್ನೆ ಮಾಡೋದೈತಾ? Yes your honour.